ಅಶೋಕ್ ಗೌಡರೇ, ಮುಖ್ಯಮಂತ್ರಿಗಳು ಹೇಳಾಯಿತು, ಮುಂದಿನ ಅವಧಿ, ಈ ಅವಧಿ ಪೂರ್ತಿ ಅವರೇ ಮಾಡ್ತಾರೆ. ಅಲ್ಲಿಗೆ ಎಲ್ಲ ಗೊಂದಲಗಳ ಮುಗಿದ್ವು. ತಾವು ಇನ್ನು ಆ ವಿಷಯ ಚರ್ಚೆ ಮಾಡೋದು ಬಿಟ್ಟು ತಮ್ಮ ಪಕ್ಷ ರಚನಾತ್ಮಕ ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿ ಅಂತ ಬಯಕೆ.
ಇಲ್ಲ, ನಾವು ಆ ವಿಚಾರಕ್ಕೆ ಆಮೇಲೆ ಹೋಗ್ತೇನೆ. ಮೊದಲಿಗೆ ಡಿ.ಕೆ. ಶಿವಕುಮಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅವರ ಮನಸ್ಸಿನ ಇಚ್ಛೆಯಂತೆ ಅಂತ ಹೇಳ್ತಾರೆ. ಮನಸ್ಸಿನ ಇಚ್ಛೆಯಂತೆ ಅಂದರೆ ಏನರ್ಥ ಅಂದರೆ, ಇದು ಸೆಪ್ಟೆಂಬರ್ ಅಲ್ಲ, ಡಿಸೆಂಬರ್ 9ನೇ ತಾರೀಕು ಯಾವತ್ತು ದೇವರಾಜ ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ, ಅದಾದ್ಮೇಲೆ ಅವರೇ ಬಿಟ್ಕೊಡ್ತಾರೆ ಅನ್ನತಕ್ಕಂತಹ ಒಂದು ಸಂಶಯ ಡಿ.ಕೆ.
ಅಯ್ಯೋ ರಾಮ,
ಶಿವಕುಮಾರ್ ಏನೋ ಹೇಳಿದ್ರೇನೋ ಅನ್ನತಕ್ಕಂತಹದ್ದು ಒಂದು.
ಅಲ್ರಿ, ಡಿ.ಕೆ. ಶಿವಕುಮಾರ್ ಹೇಳ್ತಿರ್ತಾರೆ, ಇಕ್ಬಾಲ್ ಹುಸೇನ್ ಹೇಳ್ತಿರ್ತಾರೆ, ಮಾಗಡಿ ಬಾಲಕೃಷ್ಣ ಹೇಳ್ತಿರ್ತಾರೆ, ಸಿದ್ದರಾಮಯ್ಯನವ್ರು ಹೇಳಿದ ಮೇಲೆ ಮುಗೀತದು ಅಂತ ಅವ್ರು ಹೇಳಿಲ್ವಾ ಈಗ?
ನೋಡಿ, ಪೊಲಿಟಿಕಲ್ ಸೈನ್ಸಲ್ಲಿ ನೀವು ಯಾವ್ದಾದ್ರು ಪ್ರೊಫೆಸರ್ಸ್ ಆಫ್ ಪೊಲಿಟಿಕಲ್ ಸೈನ್ಸ್ನ ಮಾತಾಡಿಸಿದ್ರೆ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ಈ ಏನೇನು ಎಪಿಸೋಡ್ಸ್ ಆಗ್ತಿದೆ ಇದು indication of tsunami. This is not indication of ಯಾವುದೋ ಒಂದು ಸ್ಟ್ರಾಮ್ ಬರೋದು ಓಟೋಡೋದಲ್ಲ, ಇದು ಸುನಾಮಿಯ ಇಂಡಿಕೇಶನ್. ಇದು ನಾವು ಕರ್ನಾಟಕದಲ್ಲಿ ಬಂಗಾರಪ್ಪ ಗುಂಡೂರಾವ್ ಅವ್ರ ಕಾಲದಲ್ಲಿ ನೋಡಿದ್ವಿ, ಬಂಗಾರಪ್ಪನವ್ರ ಕಾಲದಲ್ಲಿ ನೋಡಿದ್ವಿ, ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ ನೋಡಿದ್ವಿ, ಯಾವ ಯಾವ ರೀತಿ ಯಾವ್ಯಾವ ನಾಯಕರು ಚೇಂಜ್ ಆಗ್ತಿದ್ದಾರೆ. ಕೆ.ಎನ್. ರಾಜಣ್ಣ ಬಂದು ಹೇಳ್ತಕ್ಕಂತಹ ಹೇಳಿಕೆ, ರಾಜು ಕಾಗೆ ಹೇಳ್ತಕ್ಕಂಥ ಹೇಳಿಕೆ, ಇವೆಲ್ಲ ಏನು ಇಂಡಿಕೇಟ್ ಮಾಡ್ತೀವಿ ಅಂದ್ರೆ ಸುನಾಮಿ ಇಂಡಿಕೇಶನ್. ಇಕ್ಬಾಲ್ ಹುಸೇನೂ ಇದರಲ್ಲಿ ಒಂದು ಪಾತ್ರಧಾರಿ. ಯಾರ ಏನಕ್ಕೆ ಅಂದರೆ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಧರಮ್ ಸಿಂಗ್ ಅವರು ಪ್ರತಿ ಸತಿ ಒಂದು ಡ್ರಾಮಾ ಕಂಪನಿ ಇತ್ತು ಅಂತ ಪತ್ರಿಕೆಗಳು ಬರೆಯೋರು. ನಾನು ಹೇಳ್ತಿಲ್ಲ ಇದನ್ನು, ಪತ್ರಿಕೆಗಳು ಬರೆದಿದ್ರು. ಏನಂದರೆ ಯಾವ್ಯಾವಾಗ ಯಾರ್ಯಾರು ಮುಖ್ಯಮಂತ್ರಿ ಆಗ್ತಾರೆ ಅವ್ರ ಮನೆ ಮುಂದೆ ಹೋಗಿ ಜೋಗಳ ಇಟ್ಕೊಂಡು ನಿಂತ್ಕೊಂತಿದ್ರು, ಅಂತಹ ಒಂದು ಡ್ರಾಮಾ ಕಂಪನಿ ಅಂತ ಅಂದ್ಬಿಟ್ಟು ಆ ಒಂದು ಪತ್ರಿಕೆಗಳು ಬರ್ತಿದ್ರು, ನಾವೆಲ್ಲ ಅದನ್ನು ಓದ್ತಾ ಇದ್ವಿ. ಅಂದರೆ ಯಾರೇ ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ಒಂದು ಡ್ರಾಮಾ ಸ್ಟಾರ್ಟ್ ಆಗುತ್ತೆ, ಆ ಡ್ರಾಮಾದ ಒಂದು ಪಾರ್ಟ್ ಇದು. ಪೊಲಿಟಿಕಲ್ ಸೈನ್ಸ್ನ ನೀವು ಯಾರು ಒಬ್ಬ ಪ್ರೊಫೆಸರ್ನ ಕೇಳಿಬಿಟ್ರೆ ಇದು ಕ್ಲಿಯರ್ ಕಟ್ಟಾಗಿ ಇಂಡಿಕೇಶನ್ ಆಫ್ ಸುನಾಮಿ. ಅಂತಹ ಒಂದು ಸಿಚುಯೇಷನಲ್ಲಿ ನೀವು ಆಗಲೇ ಹೇಳಿದ್ರಿ ಆಡಳಿತ ವೈಖರಿ ಯಾವ ರೀತಿ ಕುಸ್ತಿದೆ ಅಂತ ಅನಿಲ್ ಅವ್ರಿಗೆ ತೋರಿಸ್ತೀವಿ. ನೋಡಿ, ಈ ಲಾ ಅಂಡ್ ಆರ್ಡರ್ ಏನಾದ್ರು ಸರಿಯಾಗಿದೆಯಾ ರಾಜ್ಯದಲ್ಲಿ? ರೈತರು ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿದ್ದಾರೆ, ಜನಕ್ಕೆ ಈಗಾಗಲೇ ವರದಿ ಕೊಡಲಿ ಅಂತ ಹೇಳ್ತಿದ್ದಾರೆ, ಆದರೂ ಸಹ ಕೇಂದ್ರನ ಬ್ಲೇಮ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅಡ್ಮಿನಿಸ್ಟ್ರೇಷನ್ ಎಷ್ಟು ಕೊಲ್ಯಾಪ್ಸ್ ಆಗಿದೆ ಅಂತಂದರೆ, ಪ್ರಾಕ್ಸಿ ಮಗ ಹೋಗಿ ಕೆಲಸ ಮಾಡ್ತಾನೆ BBMPನಲ್ಲಿ, ಆ ಎಮ್ಮ ಕೆಲಸದಲ್ಲಿದ್ರೆ ಮಗ ಹೋಗಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ವಾಲಂಟಿಯರ್ಸ್ ಇಟ್ಕೊಂಡು ಕೆಲಸ ಮಾಡಿಸ್ತಾವ್ರೆ, ಅಂತಹ ಒಂದು ಪರಿಸ್ಥಿತಿ. ಇವತ್ತಾಗ್ಲೇನೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಹೋಗಿ ಹೇಳ್ತಾರೆ AC ಬರ್ತಾ ಇಲ್ಲ ಕಚೇರಿಗೆ ಅಂತ ಅಂದ್ಬಿಟ್ಟು ಜನ ಕಂಪ್ಲೇಂಟ್ ಹೇಳಿದ್ರೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಯಾಕೆ ಸ್ವಾಮಿ ನಿಮ್ಗೆ ಇಷ್ಟು ದಿವಸ ಗೊತ್ತಿರಲಿಲ್ವಾ? ಅಂದರೆ ಯಾವ ರೀತಿಯ ಸ್ಕ್ಯಾಮ್ಸ್ ಬಗ್ಗೆ ಬನ್ನಿ. ಇನ್ನು ಲೋಕಾಯುಕ್ತ ಬಿಟ್ಟಿಲ್ಲ, ವಾಲ್ಮೀಕಿ ಮುಡ ಬಿಟ್ಬಿಡಿ, ಲೋಕಾಯುಕ್ತನ ಬಗ್ಗೆ ಬಿಟ್ಟಿಲ್ಲ ಅಂತಂದ್ರೆ ಇನ್ನು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ scams? Labour scam, health scam, education scam, ಆಮೇಲೆ ಕಿಯೋನಿಕ್ಸಲ್ ಸ್ಕ್ಯಾಮು, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ ಸ್ಕ್ಯಾಮು, ಹೌಸಿಂಗ್ ಬೋರ್ಡಲ್ಲಿ ಸ್ಕ್ಯಾಮು, ವಕಫ್ ಸ್ಕ್ಯಾಮು, KIADBನಲ್ಲಿ ಸ್ಕ್ಯಾಮು. ಓಲಿ ಸಣ್ಣದಾಗಿರ್ತಕ್ಕಂತಹ ಒಂದು ಜಾತಿ ಗಣತಿನ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ ಈ ಸರ್ಕಾರದಲ್ಲಿ ಅಂದರೆ ಯಾವ ರೀತಿ ವೈಫಲ್ಯತೆಯನ್ನು ಕಾಣ್ತಾ ಇದೆ. SCಗಳ ಗಣತಿ ಏನಾಗ್ತಿತ್ತು, ಹೋಗ್ಬಿಟ್ಟು ಸ್ಟಿಕ್ಕರ್ ಅಂಟ್ಸ್ ಬರ್ತಾ ಇದ್ದಾರೆ. ಯಾರು? ನಮ್ಮಂಥವ್ರ ಮನೆಗಳಿಗೂ ಸಹ. ನಾನು SC ಅಲ್ಲ, ಆದರೂ ನನ್ನ ಮನೆಗೆ SC sticker ಅಂಟಿಸ್ತಾ ಇದ್ದಾರೆ. ಅಂದರೆ ಅರ್ಥ ಏನು? ಈ ರೀತಿಯ ಆಡಳಿತ ವೈಫಲ್ಯತೆ ಏನಿದೆ ಇದು ಕಾಣಿಸೋದು ಯಾವಾಗ ಅಂತಂದರೆ ಸಮಯ ವೇಸ್ಟ್ ಮಾಡ್ತಿದ್ದೀರಾ. ನಿಮಗೆ ಮ್ಯಾಂಡೇಟ್ ಕೊಟ್ಟರು, 136 + 2 ಮ್ಯಾಂಡೇಟ್ ಕೊಟ್ಟರು. ಇಂತಹ ಒಂದು ಗೋಲ್ಡನ್ ಆಪರ್ಚುನಿಟಿನ ನೀವು ಯಾಕೆ ಕಳ್ಕೊಂತ ಇದ್ದೀರಾ?
ಈಗ ಅದನ್ನೇ ಅನಿಲ್ ಅವ್ರು ಹೇಳಿದ್ರಿ, ಈಗ ಗೊಂದಲಗಳು ಮುಗೀತಲ್ಲಪ್ಪ, ಇನ್ನು ಆಡಳಿತ ಸುಗಮ ಆಗುತ್ತೆ, ಎಲ್ಲ ನೀಟಾಗುತ್ತೆ ಅಂತ.
ಯಾಕೆ ಅಂದರೆ ನೋಡಿ, ಇದು ಅದಕ್ಕೆ ನಾನು ಕ್ಲಿಯರ್ ಆಗಿ ಹೇಳಿದೆ, ನೀವು ಯಾವುದಾದ್ರೂ ಒಬ್ಬ ಪೊಲಿಟಿಕಲ್ ಸೈನ್ಸ್ನ ಯಾರು ಪ್ರೊಫೆಸರ್ನ ಕರೆಸಿ, ಯಾರಾದರೂ ಒಬ್ಬರನ್ನ ಇಂಟರ್ನ್ಯಾಷನಲ್ ಪ್ರೊಫೆಸರ್ನ ಕರೆಸಿ, ಕ್ಲಿಯರ್ ಕಟ್ಟಾಗಿ ಇಂಡಿಕೇಶನ್ ಇದು. ನಾವು ಓಲಿ ಪೊಲಿಟಿಕಲ್ ಸೈನ್ಸ್ ಬಿಟ್ಬಿಡಿ, ನಾವು ಸ್ವಲ್ಪ prashant natu ಅವರು ಸ್ವಲ್ಪ ಇತಿಹಾಸ, ಪೊಲಿಟಿಕಲ್ ಇತಿಹಾಸ ಚೆನ್ನಾಗಿ ತಿಳ್ಕೊಂಡವ್ರೆ.
ನಾನು ಅದನ್ನ ಹೇಳಕ್ ಬಂದೆ ಪ್ರಶಾಂತ್.
ನಾನು ಸಹ ಏನಂತಂದರೆ, ನಾನು ಆ್ಯಸ್ ಎ ಸ್ಟೂಡೆಂಟ್ ಒಂದು ಪೊಲಿಟಿಕಲ್ ಕ್ರಿಟ್ ಮಾಡ್ತಿದ್ದೆ, ಅದಾದಮೇಲೆ ಫುಲ್ ಅನಾಲಿಸಿಸ್ ಮಾಡ್ಕೊತಿದ್ದೆ. ಪ್ರತಿ ಪೇಪರಲ್ಲಿ ಏನು ಬರ್ತಿದ್ದೆ ಕಟಿಂಗ್ಸ್ ತೆಗೆದುಕೊಂಡು ಬರ್ಕೊಳ್ತಾ ಇದ್ದೆ. ಅಂತ ನಾವೇ ನೋಡಿದ್ದೀವಿ. ನಾನು ಕಣ್ಣಾರೆ ನೋಡಿರ್ತಕ್ಕಂತಹದ್ದು ಬಂಗಾರಪ್ಪನವ್ರ ಕಾಲಾವಧಿ ಮತ್ತು ವೀರಪ್ಪ ಮೊಯ್ಲಿ ಅವರ ಕಾಲಾವಧಿ, ತದನಂತರದಲ್ಲಿ ಜೆ ಎಚ್ ಪಟೇಲ್ರ ಕಾಲಾವಧಿ.
ಯಡಿಯೂರಪ್ಪನವ್ರ ಕಾಲದ ನೆನಪಿಲ್ಲ ನಿಮಗೆ?
ಜೆ ಎಚ್ ಪಟೇಲ್ರ ಬಿಡಿ,
ಯಡಿಯೂರಪ್ಪನವ್ರ ಕಾಲದ ಯಾಕೆ ನೆನಪಿಲ್ಲ ನಿಮಗೆ?
ಯಡಿಯೂರಪ್ಪನವ್ರ ಕಾಲ ಮರ್ತಿರಲ್ಲ ನೀವು.
ಅಲ್ಲಲ್ಲ, ಅದು ಆವಾಗ ನಾವು ಪೊಲಿಟಿಕ್ಸಲ್ಲಿ ಇದ್ದೀವಿ. ಪೊಲಿಟಿಕ್ಸ್ ಅಂದರೆ ನಾವು ಪೊಲಿಟಿಕ್ಸಿಗೆ ಸೇರ್ಕೊಂಡಿದ್ವಿ.
ಅಲ್ಲ, ಅದು ಸುನಾಮಿ ಅಂತ
ಅಲ್ಲಲ್ಲ, ನಾನು ಒಂದು
ಅದು ಒಂದು ಹೇಳಿ.
ಅಲ್ಲ, ಅಷ್ಟೊತ್ತಿಗಾಗಲೇ ನಾವು ಪಾರ್ಟಿ ಜಾಯ್ನ್ ಆಗಿಬಿಟ್ಟಿದ್ವಿ, ಹೆಂಗೆ ಮಾತಾಡೋದು ಅಂತ ಹೆಂಗೆ?
ಇದರಲ್ಲಿ ನಾನು ಸ್ಟೂಡೆಂಟ್ ಅಂತ ಹೇಳ್ತಾ ಇದ್ದೀನಿ. ಅಲ್ಲಲ್ಲ, ನಾನು ಏನು ಹೇಳ್ತಾ ಇದ್ದೀನಿ, ಪೊಲಿಟಿಕ್ಸ್ನಲ್ಲಿದ್ದಾಗ ನಾವು ಅದನ್ನು ಊಹಾಪೋಹೆಗಳಿಗಿಂತ ಸ್ಟೂಡೆಂಟ್ ಆಗಿದ್ದಾಗ ನಾವು ಊಹಾಪೋಹೆಗಳಿಗೆ ಅನಾಲಿಸಿಸ್ ಜಾಸ್ತಿ ಮಾಡ್ತೀವಿ,
ಅವಾಗ ಪ್ರಾಮಾಣಿಕವಾಗಿ ಮಾತಾಡ್ಬೋದು ಆ
ಅಲ್ರಿ
ಪ್ರಾಮಾಣಿಕವಾಗಿ ಮಾತಾಡ್ತೀವಿ.
ಕಾಲದ ಬಗ್ಗೆ, ಆ ಕಾಲದ ಬಗ್ಗೆ ಪ್ರಾಮಾಣಿಕವಾಗಿ ಮಾತಾಡ್ಬೋದು ಅಂತ.
ಅಂತಹ ಒಂದು ಪ್ರಾಮಾಣಿಕತೆ. ಈಗ ಏನಂತಂದ್ರೆ, ಈಗ ನಾನು ಆವತ್ತು 2000 ಯಡಿಯೂರಪ್ಪನವ್ರು ಚೇಂಜ್ ಆದ್ರಲ್ಲ, ಸದಾನಂದ ಗೌಡರು ಮುಖ್ಯಮಂತ್ರಿ ಆದ ಆಗ ನಾನೇನು ಆಕ್ಟಿವ್ ಪೊಲಿಟಿಕ್ಸಲ್ಲಿ ಇರಲಿಲ್ಲ. ಈ ಒಂದು I was BJPನಲ್ಲಿ ಇದ್ರು, ಆಕ್ಟಿವ್ ಪೊಲಿಟಿಕ್ಸಲ್ಲಿ, ಆದ್ರೆ ಅನಾಲಿಸಿಸ್ ಜಾಸ್ತಿ ಮಾಡ್ತಿದ್ವಿ.
ಅಲ್ರಿ, ಬಂಗಾರಪ್ಪನವ್ರ ಕಾಲದ ನೆನಪಿದೆ ನಿಮಗೆ, ದೇವರಾಜ ಅರಸರ ಕಾಲದ ನೆನಪಿದೆ, 2011ರ ಯಡಿಯೂರಪ್ಪನವ್ರ ಕಾಲದ ನೆನಪಿಲ್ವಾ ನಿಮ್ಗೆ?
ಅಂತಹ ಒಂದು ಕಾಲಘಟ್ಟದಲ್ಲಿ ಏನು ಅಂತಂದ್ರೆ ಕ್ಲಿಯರ್ ಕಟ್ ಆಗಿ, ಅಲ್ಲಲ್ಲ, ಆವತ್ತು ನನ್ನ ಸ್ಟೂಡೆಂಟ್, ಇವತ್ತು ಪೊಲಿಟಿಷಿಯನ್. ಪೊಲಿಟಿಕ್ಸಲ್ಲಿ ಇದ್ದಾಗ ನಾವೇನಾಗ್ತದೆ, ಅನಾಲಿಸಿಸ್ ಕಡಿಮೆ ಮಾಡ್ತೀವಿ, ಫೇವರಿಸಮ್ ಜಾಸ್ತಿ ಮಾಡ್ತೀವಿ. ಆದರೆ ನೀವು ಅನಾಲಿಸಿಸ್ ಮಾಡ್ತಕ್ಕಂಥ ಯಾವುದಾದ್ರೂ ವ್ಯಕ್ತಿನ ಕರ್ಸ್ಕೊಂಡು ಮಾತಾಡಿದ್ರೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಇದು ಸುನಾಮಿಯ ಒಂದು ಪ್ರತಿರೂಪ ಅಂತ ಹೇಳಿ.
ನಿಜ ನಿಜ ಸುನಾಮಿ.
ಅಂದರೆ ಈ ಸುನಾಮಿ ಏನಾಗ್ತಿದೆ ಅಂತಂದ್ರೆ ಒಳ್ಳೆ ಗುಣಗಳನ್ನ, ಒಳ್ಳೆತನನ ಕೊಚ್ಕೊಂಡು ಹೋಗ್ತಕ್ಕಂಥದ್ದು.
ಅಂದರೆ BJP induced ಸುನಾಮಿ ಅಂತ ಹೇಳ್ತಿದ್ದೀರಾ?
ಯಾಕೆ ಅಂತಂದ್ರೆ ಒಬ್ಬ ಸಾರಿ
ಅಲ್ರಿ, BJP ಇಂಡ್ಯೂಸ್ಡ್ ಸುನಾಮಿನ ಇದು?
ಇಲ್ಲ, ಬಿಜೆಪಿಯಿಂದ ಬಹಳಷ್ಟು ಜನ ಈ ಕಡೆಗೆ ಬರ್ತಾರ ನಾವು ಸುನಾಮಿ.
ಇದು ನೀವು ಸುನಾಮಿ ಹೇಳ್ತಿದ್ದೀರಲ್ಲ, BJP induced tsunami ಆಗತ್ತೆ ಮಧ್ಯಪ್ರದೇಶ ಥರ ಅಂತ ಹೇಳ್ತಿದ್ದೀರಾ?
ಖಂಡಿತವಾಗ್ಲೂ ಇದರಲ್ಲಿ BJP ನಾವು ಇಂಡ್ಯೂಸ್ ಮಾಡ್ತಿಲ್ಲ. ಈಗ ಇಂಡ್ಯೂಸ್ ಮಾಡ್ತಿರೋದು 15ರಿಂದ 20 MLAs of Congress party induce ಮಾಡ್ತಿರೋದು. ನೀವೇ ಹೇಳ್ತಾ ಇದ್ದೀರಾ ಆಗ್ಲಿಂದ BJPಗೆ ಇದಕ್ಕೆ ಸಂಬಂಧ ಇಲ್ಲ. ನಾವೇನ್ ಮಾಡ್ತಿದ್ದೀವಿ ಅಂತಂದ್ರೆ ಕಾಯ್ತಾ ಇದ್ದೀವಿ, ಜನಗಳಿಗೇನು ಒಳ್ಳೇದಾಗತ್ತೇನಪ್ಪ, ಜನಗಳಿಗೆ ನೀರು ಕೊಡ್ತಾರೇನಪ್ಪ, ಸ್ಟ್ರಾಮ್ ವಾಟರ್ ಡ್ರೈನ್ ಕ್ಲೀನ್ ಮಾಡಿಸ್ತಾರೇನಪ್ಪ, ಓಲಿ ಚರಂಡಿಗಳು ಕ್ಲೀನ್ ಮಾಡಿಸ್ತಾರೇನಪ್ಪ, ರಸ್ತೆನಲ್ಲಿ ಪಾಟ್ ಹೋಲ್ ಬಿದ್ದಿದೆ ಬೆಂಗಳೂರಲ್ಲಿ, ರಸ್ತೆಗಳು ಪಾಟ್ ಹೋಲ್ ಇಲ್ಲ, ಟ್ರಾಫಿಕ್ ಜಾಮ್ಗಳು ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಇಂಥದಕ್ಕೆ ನಾವು ಕಾಯ್ತಾ
ನಾನು ಹೇಳಿಲ್ಲ.
ಆಯ್ತು ರೀ, ಈಗ ಗೊಂದಲಗಳಿಗೆ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ ಅಂತ ತೆರೆ ಎಳೆದ್ರು.
ಇದ್ದೀವಿ, ಸೊಲ್ಯೂಷನ್ ಸಿಗುತ್ತಾ ಅಂತೇಳಿ. ತೆರೆ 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 ಜಾಸ್ತಿ.
ಅನಿಲ್ ಅವ್ರು ಹೇಳಿಲ್ವಾ, ಮುಖ್ಯಮಂತ್ರಿ ಇವರೇ ಇರ್ತಾರೋ ಬದಲಾಗ್ತಾರೋ ಅಂದಾಗ ಆಡಳಿತದಲ್ಲಿ ಒಂದು ಅಧಿಕಾರಿಗಳ ಮಧ್ಯದಲ್ಲಿ ಅದೇ ಚರ್ಚೆ ಇರುತ್ತೆ, ಬಿಗಿ ಹೋಗಿರುತ್ತೆ, ಅದೆಲ್ಲ ಆಗಿರುತ್ತೆ.
ಈಗ ಇನ್ನೊಂದು
ಇವತ್ತಿನಿಂದ ಎಲ್ಲ ಸರಿ ಹೋಗುತ್ತಲ್ಲ.
ನಿನ್ನೇನೋ ಮೊನ್ನೆನೋ ಮೈಸೂರಲ್ಲಿ ಕ್ಲಿಯರ್ ಆಗಿ ಹೇಳಿದ್ರು, ಬಂಡೆ ತರ ಇರುತ್ತೆ ಅಂತ. ಇಲ್ಲಿವರೆಗೂ ಸಹ ಸಿದ್ದರಾಮಯ್ಯನವರು ತಮ್ಮ ಪೊಲಿಟಿಕಲ್ ಇತಿಹಾಸದಲ್ಲಿ 2006ರಲ್ಲಿ ಇದೇ DK Shivakumar, ಇದೇ ವಿಶ್ವನಾಥ್ ಕರ್ಕೊಂಬಂದ್ರು ಕಾಂಗ್ರೆಸ್ಗೆ.
ಇದು ಒಳ್ಳೆ ಚೆನ್ನಾಗಾಯ್ತು, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ನಾವು ಇವತ್ತು.
ಆವತ್ತಿಂದ ಇವತ್ತರೆಗೂ, ಆವತ್ತೂ ಡಿ.ಕೆ. ಶಿವಕುಮಾರ್ ಬಂಡೆ ಅಂತ ಇದ್ರು ಜನ. ಅದೇ ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಆಯ್ತು. ಆದ್ರೆ ಒಂದು ದಿವಸ ಬಂಡೆ ಅಂತ ಪದ ಉಪಯೋಗಿಸಿಲ್ಲ. ಆ ಬಂಡೆ ಅಂತ ಯಾವಾಗ ಪದ ಉಪಯೋಗಿಸಿದ್ರು, ಬಂಡೆ ತರ ಇರುತ್ತೆ ಸರ್ಕಾರ ಅಂತ. It's a clear indication that high command has already given him ultimatum, maximum to maximum December 9 ಅಪ್ಪ ನಿಮ್ದು ಅಂತ. ಅದೇ ಪದಾನ ಡಿ.ಕೆ.
ಡಿಸೆಂಬರ್
ಶಿವಕುಮಾರ್ ಹೇಳಿದ್ದು, ನಿಮ್ಮ ಆಸೆಯಂತೆ, ನಿಮ್ಮ ಆಸೆಯಂತೆ ಅಂತ ಹೇಳಿ. ಅದಕ್ಕೆ ನಾವು ಹೇಳ್ತಾ ಇರೋದು, ನಿಮ್ಮ ಆಸೆಯಂತೆ ಅಂತ ಆದ್ರೆ ನೀವು ಪೋರ್ಟ್ಫೋಲಿಯೋಗಳು ನಮ್ಗೆ ಯಾವ್ಯಾವ ಸಿಗ್ತದೆ ಅಂತ ಕೆ.ಎನ್. ರಾಜಣ್ಣ ಅರ್ಜಿ ಹಾಕೊಂತ ಇರೋದು. ಅದಕ್ಕೋಸ್ಕರ ಏನೇ ಪಾಪ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಕೊಟ್ಬಿಡಪ್ಪ, ನಿನ್ ಜೊತೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರೋದು. MB Patil ನನಗೇನು ಸಿಗುತ್ತೆ ಅಂತ ಕಾಯ್ತಾರೆ, ಉಪಮುಖ್ಯಮಂತ್ರಿ ಕೊಡ್ತಾರ ನನಗೆ ಅಂತ ಕಾಯ್ತಾ ಇರೋದು. ಈಶ್ವರ್ ಖಂಡ್ರನು ಕಾಯ್ತಾ ಇದ್ದಾರೆ ನನ್ಗೇನಾದ್ರೂ.
ನಿನ್ನೆ ಬಂದ ಬಿಜೆಪಿ ವಕ್ತಾರರು, ನಿನ್ನೆ ಬಂದಿದ್ದ ಬಿಜೆಪಿ ವಕ್ತಾರರು ಡಿ.ಕೆ. ಶಿವಕುಮಾರ್ ಅವರ ಬಾಡಿ ಲ್ಯಾಂಗ್ವೇಜು, ಫೇಸ್ ಎಕ್ಸ್ಪ್ರೆಷನ್ಗಳನ್ನು ಅನಲೈಸ್ ಮಾಡಿದರು. ಈಗ ಇವತ್ತು ಬಂದಿರುವ ಬಿಜೆಪಿ ವಕ್ತಾರರು ಮುಖ್ಯಮಂತ್ರಿಗಳ ಹೇಳಿಕೆಯ ಶಬ್ದಗಳನ್ನು ಅನಲೈಸ್ ಮಾಡ್ತಾ ಇದ್ದಾರೆ. ಬಂಡೆಯಂತೆ ಅನ್ನುವ ಶಬ್ದವನ್ನು ಯಾಕೆ ಬಳಸಿದ್ರು ಅಂತ. ಚೆನ್ನಾಗಿದೆ. ಎಸ್ ರಾಜುಗೌಡ್ರೆ, ಸಮಾಧಾನ ಆಯ್ತಾ? ಸಿದ್ದರಾಮಯ್ಯನವರು ಇರ್ತಾರಂತೆ ಮುಖ್ಯಮಂತ್ರಿಯಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.